ಎನೆದರ ದೀಪ ನುಡಿದ ರೀತಿಗೆ ಎನೆದರ ದೀಪ ನುಡಿದ ನರಿತಿಗೆ ಧನುಜರೇ ಪುನಿ ಇಳೆಯ ಭಾರವ ಧನುಜರೇ ಪುನಿ ಇಳೆಯ ಭಾರವ ಭಾರವ ತೋನೆಯಲವತರಿಸಿರುವ ಮಾಯಾ ಮನುಜನಿಂದು ಭಾರವ ತೋನೆಯ ಅವತರಿಸಿರುವ ಮಾಯಾ ಮನುಜನಿಂದು. ಆ
ಕೃಷ್ಣ, ಇಲ್ಲಿಯವರೆಗೆ ನಿನ್ನ ಜೊತೆಯಲ್ಲಿ ಮಾತಾಡಿರುವಂತಹ ಸುಯೋಧನನೇ ಬೇರೆ, ಈಗ ನೀನಾಡಿದಂತಹ ಮಾತಿಗೆ ಉತ್ತರಿಸುವ ಈ ಸುಯೋಧನನೇ ಬೇರೆ.
ಓ ಹ್ಮ್ ಅಂದ್ರೆ ಮನಸ್ಸಿನ ಭ್ರಮಿತಾಕಾರದಿಂದ ಹೊರಬಂದೆಯ ನೀನು?
ನನ್ನ ಅಂತರಂಗದ ಅನಾವರಣ ಮಾಡ್ತಾ ಇದ್ದೇನೆ ಕೃಷ್ಣ.
ಹಾ.
ಇಲ್ಲಿಯವರೆಗೆ ನಾನು ಹಿಡಿದದ್ದೇ ಹಠ, ನಾನು ಹೇಳಿದ್ದೇ ಹಠ ಎನ್ನುವುದಾಗಿ, ನನ್ನದ್ದೇ ಸಿದ್ಧ ಬದ್ಧ ಎನ್ನುವುದಾಗಿ ಹಠವಾದಿಯಾಗಿ ಸಾಧಿಸಿ ತೋರಿಸಿದವನು ಸುಯೋಧನ.
ಹ್ಮ್
ನೀನೆಷ್ಟೇ ಕೇಳಿದರೂ, ನೀನೆಷ್ಟೇ ಕೇಳಿಕೊಂಡರೂ ಪಾಂಡವರ ಕುರಿತಾಗಿ ನೀನು ಯಾವುದೇ ರೀತಿಯಲ್ಲಿ ಹೇಳಿಕೊಂಡರು ನನ್ನ ಅಂತರಂಗ ಕರಗಲಿಲ್ಲವಾಗಿತ್ತು ಕೃಷ್ಣ.
ಹ್ಮ್ ಹಾ ಹ್ಮ್
ಆ ಪಾಂಡವರ ವಿಷಯದಲ್ಲಿ ಯಾವುದೇ ಕಾರುಣ್ಯ ಭಾವ ಬರುವುದಕ್ಕೆ ಸಾಧ್ಯತೆ ಇರಲಿಲ್ಲವಾಗಿತ್ತು.
ಹ್ಮ್
ಆದರೆ ನೀನಾಡಿದ ಕೊನೆಯ ಒಂದೊಂದು ಒಂದೊಂದು ಶಬ್ದಗಳು ಸಹ ನನ್ನನ್ನೇ ನಾನು ಮರೆಯುವ ಹಾಗೆ, ನನ್ನನ್ನೇ ನಾನು ಬದಲಾಯಿಸಿಕೊಳ್ಳುವ ಹಾಗೆ ಪರಿಣಾಮವನ್ನ ನೀಡುತ್ತಾ ಬಂದಿದೆ ಎನ್ನುವುದು ಈಗ ಅರ್ಥ ಆಯಿತು.
ಹ್ಮ್ ಹ್ಮ್
ಅದಕ್ಕೆ ಕಾರಣ ನಿನ್ನನ್ನ ಅರಿಯದೇ ಇರುವಷ್ಟು ಜ್ಞಾನಶೂನ್ಯನೇನು ಈ ಸುಯೋಧನ ಅಲ್ಲವೇ ಅಲ್ಲ.
ಹ್ಮ್ ಹ್ಮ್ ಹ್ಮ್
ನೀನೇನು, ನೀನೆಷ್ಟು, ನಿನ್ನ ಇತಿಮಿತಿಗಳೇನು, ನಿನ್ನ ಪ್ರಬುದ್ಧತೆ ಏನು ಎನ್ನುವುದನ್ನೆಲ್ಲ ನಾನು ತಿಳಿದಿದ್ದೇನೆ.
ಹ್ಮ್ ಹ್ಮ್ ಓ
ಕೃಷ್ಣ, ಲೋಕಮುಖದಲ್ಲಿ ನಮ್ಮಂಥವರ ಕಣ್ಣಿಗೆ ಸಾಮಾನ್ಯರಲ್ಲಿ ಸಾಮಾನ್ಯನಾಗಿ ಕಾಣುವಂತಹ ನೀನು ಸಾಮಾನ್ಯನಲ್ಲ, ಅಸಾಮಾನ್ಯ ಶಕ್ತಿ ಸಂಪನ್ನ. ಈ ಲೋಕದಲ್ಲಿ ದುಷ್ಟರನ್ನ ಶಿಕ್ಷಿಸುವುದರ ಮೂಲಕವಾಗಿ, ಶಿಷ್ಟರನ್ನ ರಕ್ಷಿಸುವುದರ ಮೂಲಕವಾಗಿ ಧರೆಯ ಭಾರವನ್ನು ಇಳುವುದಕ್ಕೆ ಅವತಾರ ಎತ್ತಿರುವಂತಹ ಮಾಯಾ ಅವತಾರ ಮೂರ್ತಿ ನೀನು.
ಹ್ಮ್
ಕೇವಲ ಕೃಷ್ಣನಲ್ಲ, ಲೀಲಾಮೂರ್ತಿ ಶ್ರೀಕೃಷ್ಣ ಎನ್ನುವುದನ್ನು ನಾನು ತಿಳಿದಿದ್ದೇನೆ.
ಹ್ಮ್
ಹಾಗಂತ ನೀನು ಹೇಳುತ್ತಿರುವ ಹಾಗೆ ಪಾಂಡವರ ವಿಷಯದಲ್ಲಿ ನನ್ನಿಂದ ಅವರಿಗಾದ ಅನ್ಯಾಯವು ಅಥವಾ ಅವರಿಂದ ನನ್ನ ಪಾಲಿಗಾದಂತಹ ಅಪಚಾರವು ಎಳೆ ಎಳೆಯಾಗಿ ಎಳೆ ಎಳೆಯಾಗಿ ಬಿಡಿಸ್ತಾ ಇದ್ದೀಯ.
ಹ್ಮ್ ಹ್ಮ್
ಯಾವುದು ಧರ್ಮ, ಯಾವುದು ಅಧರ್ಮ, ಯಾವ ಧರ್ಮದ ಮಾರ್ಗದಲ್ಲಿ ಸಾಗಬೇಕು, ಯಾವ ಅಧರ್ಮವನ್ನ ಮಾಡಬಾರದು ಎನ್ನುವುದಾಗಿ ಎಚ್ಚರಿಸ್ತಾ ಇದ್ದೀಯ.
ಹ್ಮ್
ನನಗೂ ತಿಳಿದಿದೆ ಕೃಷ್ಣ, ಧರ್ಮ ಯಾವುದು ನಾನು ತಿಳಿದಿದ್ದೇನೆ, ಆದರೆ ನಾನದರಲ್ಲಿ ಪ್ರವೃತ್ತನಲ್ಲ.
ಹ್ಮ್ ಹ್ಮ್ ಹ್ಮ್
ಅಧರ್ಮ ಯಾವುದು ನನಗೆ ಗೊತ್ತಿದೆ, ಆದರೆ ನಾನದರಿಂದ ನಿವೃತ್ತನಾಗುವುದಕ್ಕೆ ಸಾಧ್ಯವೇ ಇಲ್ಲ.
ಹ್ಮ್
ಕ್ರಮಿಸಿದ ದಾರಿ ಬಹಳ ದೂರ ಸಾಗಿ ಬಂದಾಗಿದೆ.
ಹ್ಮ್
ಸುಯೋಧನನ ವ್ಯಕ್ತಿತ್ವ ಹೇಗೆ ಎನ್ನುವುದನ್ನು ಗ್ರಹಿಸಿ ಅದೇ ರೀತಿಯ ಬದುಕನ್ನು ನಡೆಸುವುದರ ಮೂಲಕವಾಗಿ ಕೌರವ ಏನು ಎನ್ನುವುದನ್ನು ಲೋಕಮುಖಕ್ಕೆ ತೋರ್ಪಡಿಸುವುದರ ಮೂಲಕವಾಗಿ ನಾನೇನು ಎನ್ನುವುದನ್ನು ನಾನು ತಿಳಿದಾಗಿದೆ.
ಹ್ಮ್ ಹ್ಮ್ ಹ್ಮ್
ಇನ್ನು ಇಟ್ಟಂತಹ ಹೆಜ್ಜೆಯನ್ನ ಹಿಂದಕ್ಕಿರಿಸಿರುವಂತಹ ಪ್ರಶ್ನೆಯೇ ಇಲ್ಲ.
ಸರಿ.
ಹಾಗಂತ ನೀನು ಮಾಡಿರುವಂತಹ ಈ ಎಲ್ಲ ಲೀಲಾ ವಿನೋದಗಳು ನನ್ನ ಪಾಲಿಗೆ ಗೋಚರವಾದರೂ ಸಹ ನಿನ್ನ ಮಾತು ನನ್ನ ಮೇಲೆ ಯಾವುದೇ ಪರಿಣಾಮವನ್ನು ಬೀರುವುದಿಲ್ಲ.
ಹ್ಮ್ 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 ಹ್ಮ್
ಈ ಪಾಂಡವರ ವಿಷಯದಲ್ಲಿ ನಾನು ಬದಲಾಗಬೇಕು ಎನ್ನುವಂತಹ ನಿನ್ನ ಆಶಯ ನಿನ್ನದ್ದೇ ಆಶಯವೇ ಹೌದಾದರೂ ನಿನ್ನ ಕುರಿತಾಗಿ ನಾನೇನು ತಿಳಿಯದೇ ಇದ್ದವಂತ ಭಾವಿಸಿದೆ.
ಹ್ಮ್ ಹ್ಮ್
ಹಿಂದೆ ರಾವಣ ಕಂಸ ಮುಖ್ಯರ ಆಯ್ ಆಯ್
ಹಿಂದೆ
ಹಿಂದೆ ರಾವಣ ಕಂಸ ಮುಖ್ಯರಾಯ್ ಕೊಂದು ಮುಕ್ತಿಯ ಕರುಣಿಸಿದೆ ನೀಯೇ, ಕೊಂದು ಮುಕ್ತಿಯ ಕರುಣಿಸಿದೆ ನೀಯೇ. ಎಂದರಿತು ವೈರದಿ ತವಾಂಗ್ರಿಯ ಹೊಂದುತ್ತಿಗೆನು, ನೀನೆಂದರಿತು ವೈರದಿ ತವಾಂಗ್ರಿಯ ಹೊಂದುತ್ತಿಗೆನು. ಆ
ನಿನ್ನ ಕಾರ್ಯಭಾರವನ್ನೆಲ್ಲ ನಾನು ಚೆನ್ನಾಗಿ ತಿಳಿದಿದ್ದೇನೆ.
ನೀನಾಡಿದ ಮಾತು ಸೊಗಸಾಗಿಯೇ ಉಂಟು.
ಆ
ಧರ್ಮ ಯಾವುದು ಗೊತ್ತಿದೆ, ಆಚರಿಸಲಾರೆ.
ಹ್ಮ್ ಆಗುವುದಿಲ್ಲ,
ಅಧರ್ಮ ಯಾವುದು ಗೊತ್ತಿದೆ, ನಾನದನ್ನು ಬಿಡಲಾರೆ.
ಹಿಂದಕ್ಕೆ ಬರುವುದಕ್ಕಾಗುವುದು.
ಹಾಗಾಗಿ ಅಧರ್ಮವನ್ನ ಬಿಡದೆ ಗುರಿ ಮುಟ್ಟಿದವರಿದ್ದಾರ?
ಆ ಯಾರಿಲ್ಲ ಹೇಳು.
ಹಾ ಹ್ಮ್
ಆ ವಿಷಯದಲ್ಲಿ ಬೇರೆ ಯಾವುದೇ ಉದಾಹರಣೆಯನ್ನು ಪಡೆದುಕೊಳ್ಳಬೇಕಾದಂಥ ಅನಿವಾರ್ಯತೆ ಇಲ್ಲ ಕೃಷ್ಣ.
ಹಾ
ನಿನ್ನ ಜೀವನದಲ್ಲಿ ಹಾದು ಹೋಗಿರುವಂತಹ ಕೆಲವಷ್ಟು ವ್ಯಕ್ತಿಗಳ ಕುರಿತಾಗಿ ನಾನು ತಿಳಿದಿದ್ದೇನೆ.
ಹ್ಮ್ ಹ್ಮ್
ಲೋಕ ಕಂಟಕರು, ಅಧರ್ಮಿಗಳು, ಲೋಕದಲ್ಲಿ ಹಿಂಸೆಯನ್ನೇ ತಮ್ಮ ವೃತ್ತಿಯನ್ನಾಗಿಸಿಕೊಂಡವರು ಒಬ್ಬರು ಇಬ್ಬರು.
ಹ್ಮ್ ಹಾ
ಹಿಂದೆ ಲೋಕಕಂಟಕನಾದಂತಹ ರಾವಣ ಲೋಕವನ್ನೇ ನಡುಗಿಸುತ್ತಿರುವಂತಹ ಸಂದರ್ಭದಲ್ಲಿ ಅಂಥವರನ್ನ ಕೊಲ್ಲುವುದರ ಮೂಲಕವಾಗಿ ಅವನಿಗೆ ಮುಕ್ತಿಯ ದಾರಿಯನ್ನು ಕಲ್ಪಿಸಿಕೊಟ್ಟವ.
ಹ್ಮ್
ಈಗಿನ ಈ ಕಾಲದಲ್ಲಿ ಲೋಕವನ್ನೇ ನಡುಗಿಸಿರುವಂತಹ ಆ ಕಂಸ ಅಂಥವ ನಿನ್ನಲ್ಲಿ ಸಖ್ಯತನವನ್ನು ಬೆಳೆಸಲಿಲ್ಲ.
ಹ್ಮ್ ಹ್ಮ್
ತನ್ನ ಸಾವಿನ ಮೂಲ ಕೃಷ್ಣ ಎನ್ನುವುದು ತಿಳಿದಿದ್ದರೂ ಸಹ ಸಾವನ್ನ ಜಯಿಸುವುದಕ್ಕಾಗಿ ನಿನ್ನ ಪಾದವನ್ನು ಹಿಡಿದುಕೊಳ್ಳಲಿಲ್ಲ.
ಹ್ಮ್ ಹ್ಮ್ ಹ್ಮ್
ನನ್ನನ್ನ ಬದುಕಿಸು ಎನ್ನುವುದಾಗಿ ನಿನ್ನಲ್ಲಿ ಬೇಡಿಕೊಳ್ಳಲಿಲ್ಲ. ಕೃಷ್ಣನಿಂದ ನಾನು ಬದುಕುವುದು ಹೇಗೆ ಎನ್ನುವ ದಾರಿಯನ್ನು ಕಾಣುವುದಕ್ಕೆ ಮುಂದಾದ.
ಹಾ
ನಿನ್ನಲ್ಲಿ ದ್ವೇಷವನ್ನೇ ಕಟ್ಟಿಕೊಂಡು ಕೊನೆಗೂ ನಿನ್ನ ಕೈಯಿಂದಲೇ ಹತನಾಗುವುದರ ಮೂಲಕವಾಗಿ ಮುಕ್ತಿಯ ದಾರಿಯನ್ನ ಸೂರೆಗೊಂಡ.
ಹ್ಮ್ ಹ್ಮ್ ಓ
ಕೃಷ್ಣ, ನನಗೆ ಬೇಕಾದದ್ದು ಅದೇ.
ಹ್ಮ್
ರಾವಣ ಕಂಸರ ಹಾಗೆ ನಿನ್ನಲ್ಲಿ ದ್ವೇಷವನ್ನೇ ಕಟ್ಟಿಕೊಳ್ಳುವುದರ ಮೂಲಕವಾಗಿ ಹೋರಾಟವನ್ನು ನಡೆಸಬೇಕು, ತನ್ಮೂಲಕವಾಗಿ ಮುಕ್ತಿಯನ್ನ ಸೂರೆಗೊಳ್ಳಬೇಕು ಎನ್ನುವ ಕಾರಣಕ್ಕಾಗಿ ನನ್ನ ನಿರ್ಧಾರವೇ ಸಿದ್ಧ ಬದ್ಧ.
ಸುಯೋಧನ, ಅವರೆಲ್ಲ ಗುರಿ ಮುಟ್ಟಿದ್ದಾರೆ ಎಂಬ ಕಾರಣಕ್ಕಾಗಿ ಅದೇ ಹಾದಿಯಲ್ಲಿ ನಾನು ಮುಂದುವರಿತೇನೆ ಅಂತ ನೀನು ಮುಂದಾದರೆ ಆಗುವುದು ಯುದ್ಧ.
ಆ ಹ್ಮ್ ಹ
ಹೊರಗೆ ಬೆದರುವನಲ್ಲ, ಹೊರಗೆ ಬೆದರುವನಲ್ಲ, ರಿಪುಗಳ ಕರೆದು ಕೊಡುವವನಲ್ಲ ರಾಜ್ಯವ.
ಹರಣದಾಸಗಳಿಲ್ಲದನಗೆಂದರಸು ನುಡಿದ.
ಕೃಷ್ಣ, ನನಗೂ ತಿಳಿದಿದೆ, ನಾನು ನಿನ್ನ ಯಾವುದೇ ಮಾತಿಗೆ ಒಪ್ಪುವುದಿಲ್ಲ ಅಂತಾದ್ರೆ ನಿರ್ಧಾರ ಆಗುವುದು ಯುದ್ಧ.
ಓ ಹ್ಮ್ ಹಾ
ಯುದ್ಧದ ಸಿದ್ಧತೆಯಲ್ಲಿಯೇ ನಾನಿದ್ದೇನೆ.
ಹಾ
ಛರಕ್ಕೆ ಬೆದರುವವನಲ್ಲವೇ ಅಲ್ಲ.
ಹಾ
ಪಾಂಡವರನ್ನ ಕರೆದು ಧರಣಿಯನ್ನ ಮತ್ತೆ ಪುನಃ ಅವರಿಗೆ ಹಿಂತಿರುಗಿಸುವ ಪ್ರಶ್ನೆಯೇ ಇಲ್ಲ.
ಹ್ಮ್
ಯಾವುದೇ ಕಾರಣಕ್ಕೂ ಸಂಧಾನದಿಂದ ಅವರನ್ನ ನನ್ನವರು ಎನ್ನುವುದಾಗಿ ಒಪ್ಪಿಕೊಳ್ಳುವುದಕ್ಕಾಗುವುದಿಲ್ಲ.
ಹ್ಮ್ ಹಾ
ಯುದ್ಧವೇ ಸನ್ನ ನಡೆಯಲಿ, ಯುದ್ಧವೇ ಸಾಗಲಿ. ಯೋಗ್ಯತೆ ಉಂಟು ಅಂತಾದ್ರೆ ಪಾಂಡವರು ದುರದ ಮೂಲಕವಾಗಿಯೇ ಹಸ್ತಿನೆಯನ್ನ ಪಡೆದುಕೊಳ್ಳಲಿ.
ಹ್ಮ್
ಅದಲ್ಲ ಅಂತಾದರೆ ದುರದಿಂದಲೇ ನಾನದನ್ನು ಉಳಿಸಿಕೊಳ್ತೇನೆ. ಆ ಕಾರಣಕ್ಕಾಗಿ ಈಗ
ಎಲೆ ಮೂರಾಂತಕ ಲಾಲಿಸೈ
ಎಲೆ ಮುರಾಂತಕ
ಲಾಲಿಸೈ ಬೆಂಬಲಕ್ಕೆ ಭೂಪರ ನೆರಗಿ
ಕೃಷ್ಣ
ಬೆಂಬಲಕ್ಕೆ
ಭೂಪರ
ನೆರಗಿ ಕುರುಮಂಡಲಕ್ಕೆ ಸನ್ನಗವಾಗಿ ಸಮರಕ್ಕೆ ಬರಲಿ ಪಾಂಡವರು.
ಕುರುಮಂಡಲಕ್ಕೆ
ಸನ್ನಗವಾಗಿ ಸಮರಕ್ಕೆ ಬರಲಿ ಪಾಂಡವರು ಕಲಗದಲ್ಲಿ ನಿನ್ನಡಿಯೊಳೆನ್ನಯ ತಲೆಯ ನೈದೆ ಸಮರ್ಪಿಸುವೆ.
ಕಲಹದಲ್ಲಿ
ನಿನ್ನಡಿಯೋಳೆನ್ನಯ ತಲೆಯ ನೈದೆ ಸಮರ್ಪಿಸುವೆ.
ಇದಕ್ಕೆ
ಇದ ಕಳುಕೆ ದಿಟವೆಂದೆನುತ ವೀಳ್ಯವನಿತ್ತ ಅಚ್ಯುತಗೆ.
ದುರಾಂತಕನು ನೀನು.
ಹ್ಮ್.
ಕೃಷ್ಣ, ನನ್ನ ಮಾತನ್ನ ಪ್ರೀತಿಯಿಂದ ಲಾಲಿಸಬೇಕು.
ಓ, ಖಂಡಿತವಾಗಿ.
ಸಂಧಾನ ಮುರಿದು ಬಿದ್ದಿದೆ, ಇನ್ನೇನು ಸಂಗ್ರಾಮವೇ ನಡೆಯಲಿಕ್ಕಿದೆ. ಕೌರವ ಪಾಂಡವರಿಗೆ ಹೋರಾಟ ಎನ್ನುವುದು ಶತಸಿದ್ಧ ಎನ್ನುವುದಕ್ಕೆ ಅನುಮಾನವೇ ಇಲ್ಲ. ಆ ಕಾರಣಕ್ಕಾಗಿ ಹೋಗಿ ಹೇಳು ಕೃಷ್ಣ, ನಾಳೆಯ ದಿವಸದಲ್ಲಿ ಹೋರಾಟವನ್ನು ನಡೆಸಬೇಕು ಎಂಬ ಉದ್ದೇಶದಿಂದ ತಮ್ಮ ಸೇನಾಜಾಲವನ್ನ, ಸೇನಾ ಬಲವನ್ನ, ಭೂಪರನ್ನ ನೆರಹಿಕೊಂಡು ಅತುಳವಾದಂತಹ ಸೇನಾ ಬಲದೊಂದಿಗೆ ಧರ್ಮಕ್ಷೇತ್ರವಾದಂತಹ ಕುರುಕ್ಷೇತ್ರ ರಣಧಾರಿಣಿಗೆ ಯುದ್ಧಕ್ಕೆ ಸನ್ನದ್ಧರಾಗಿ ಪಾಂಡವರು ಬರಲಿ ಎನ್ನುವುದಾಗಿ ನಾನೇ ಆಹ್ವಾನಿಸ್ತಾ ಇದ್ದೇನೆ.
ಏನು? ಹಾ.
ಹಾಗಾಗಿ ಧುರವೇಣ್ಯವನ್ನು ನಿನ್ನ ಪಾಲಿಗೆ ನೀಡುವುದಕ್ಕೆ ಸಿದ್ಧನಾಗಿದ್ದೇನೆ. ಇದೇ ನೋಡು ಬಂಗಾರದ ಹರಿವಾಣ. ಶುದ್ಧಾಂತಕರಣ ಶುದ್ಧವಾದಂತಹ ನನ್ನ ಹೃದಯದ ಸಂಕೇತವಾಗಿ ಬಂಗಾರದ ಹರಿವಾಣವನ್ನು ಹಿಡಿದಿದ್ದೇನೆ. ಮಾತ್ರವೇ ಅಲ್ಲ, ಐದು ವೀಳ್ಯದ ಎಲೆಯನ್ನು ಇರಿಸಿದ್ದೇನೆ.
ಹ್ಮ್ ಹ್ಮ್
ಪಂಚಭೌತಿಕವಾದಂತಹ ಶರೀರದ ಪ್ರತೀಕವಾಗದನ್ನಿರಿಸಿದ್ದು, ಒಂದೇ ಕಣ್ಣಿನ ಅಡಿಕೆಯನ್ನು ಇರಿಸಿದ್ದೇನೆ.
ಹ್ಮ್ ಹ್ಮ್
ಅದಕ್ಕೆ ಕಾರಣ ಈ ಸುಯೋಧನನ ದೃಷ್ಟಿ ನೇರವಾದದ್ದು, ಒಂದೇ ದೃಷ್ಟಿ ಎನ್ನುವ ಸಂಕೇತವಾದದ್ದು.
ಹ್ಮ್.
ಹಾಗಾಗಿ ಈ ಧುರವೀಳ್ಯವನ್ನು ಹಿಡಿದು ನಾಳೆಯ ದಿವಸದಲ್ಲಿ ಯುದ್ಧ ಸಿದ್ಧತೆಗಾಗಿ ಎಲ್ಲ ಸಿದ್ಧತೆಯನ್ನು ಮಾಡಿಕುವಂತ ಹೇಳಿ.
ನಡೆಯುವ ಹೋರಾಟ ಕಣದಲ್ಲಿ ಪಾಂಡವ ಕೌರವರಿಗೆ ಹೋರಾಟ ನಡೆದು ನಮ್ಮ ಪಾಲಿಗೆ ನಿನ್ನ ಲೀಲೆಯಿಂದಲಾಗಿ ಜಯ ಅಲಭ್ಯ ಎನ್ನುವುದರ ಅರಿವು ನನಗಿದೆ. ದಿವ್ಯವಾದಂತಹ ನಿನ್ನ ಚರಣದಾವರೆಯಲ್ಲಿ ನನ್ನ ತಲೆಯನ್ನ ಕತ್ತರಿಸಿ ಅದನ್ನು ಸಮರ್ಪಿಸುವುದರ ಮೂಲಕವಾಗಿ ನನ್ನ ಜೀವನವನ್ನು ನಾನು ಸಾರ್ಥಕಪಡಿಸಿಕೊಳ್ಳುತ್ತೇನೆ. ಯುದ್ಧದ ಪ್ರತೀಕ್ಷೆಯಲ್ಲಿರ್ತೇನೆ. ಕೃಷ್ಣ, ಎಲ್ಲವನ್ನೂ ಬದಲಾಯಿಸುವ ಯೋಗ್ಯತೆ ಇರುವುದು ಈ ಲೋಕದಲ್ಲಿ ನಿನಗೆ ಮಾತ್ರ. ನೆನಪಿಟ್ಟುಕೋ.
ನಗುತ್ತಲ ಮಾಧವ ದ್ರೋಣ ಕೃಪ ಗಾಂಗೇಯರಿಗೆ ಪೆಗೇದ
ಮರಣವೂ ಬಯದಿರ್ಪ ಈ ಕಳವು
ಮರಣವ
ಬಯಸಿರ್ಪನೇ ಖಳ ಮಗುಳೆನ್ನ ದೂರದಿರಿ
ಮಗುಳೆಲ್ಲ ದೂರದಿರಿಯನುತ ನೀತಿಯ ತಿಳುಗಿ.
ಆ
ಎಲ್ಲವನ್ನ ಬದಲಾಯಿಸ್ತೀಯ ನೀನು,
ಆ
ಇವನನ್ನು ಮಾತ್ರ ಬದಲಾಯಿಸುವುದಿಲ್ಲ ನಾನು. ಎಲ್ಲದರ ಒಳಗೂ ನಾನೇ, ಎಲ್ಲದರಿಂದ ಹೊರಗೂ ನಾನೇ.
ಹ್ಮ್
ಹೊರಗಿಂದ ಅವನಲ್ಲಿ ರಾಜ್ಯವನ್ನು ಕೊಡು ಅಂತ ಕೇಳ್ತಾ ಇದ್ದೇನೆ, ಒಳಗಿದ್ದ ನಾನು ಕೊಡುವುದಿಲ್ಲ ಅಂತ ಹೇಳ್ತಾ ಇದ್ದೇನೆ.
ಆ
ನನ್ನ ಪ್ರಶ್ನೆಗೆ ನಾನೇ ಉತ್ತರಿಸ್ತೇನೆ ಅಂತ ಪಾಪ ಅವನಿಗೆ ಗೊತ್ತಾಗದೆ ಹೋಯಿತು. ಸರಿ, ದುರವೀಳ್ಳೆ ಕೊಟ್ಟಿದ್ದಾನೆ.
ಹ್ಮ್
ಮಾರ್ಗಶಿಷ ಮಾಸ ಶುಕ್ಲ ಪಕ್ಷ ಚತುರ್ದಶಿಯೆಂದು ಯುದ್ಧಕ್ಕೆ ಆಹ್ವಾನಿಸಿದ್ದಾನೆ. ಹಿರಿಯರು ನೀವೆಲ್ಲ ಇದ್ದೀರಿ, ಭೀಷ್ಮಾಚಾರ್ಯರಿದ್ದೀರಿ, ದ್ರೋಣಾಚಾರ್ಯರಿದ್ದೀರಿ, ಕೃಪಾಚಾರ್ಯರಿದ್ದೀರಿ. ಮರಣಮಂ ಬಯಸಿರ್ಪ ಖಳ ಹೇಳಿ ಅವನಿಗೆ, ಇನ್ನೂ ಕೆಲವು ದಿನ ಉಂಟು, ಬದಲಾದರಾಗಲಿ. ಅವ ಬದಲಾದರೆ ಪಾಂಡವರಿಗೆ ರಾಜ್ಯ ಸಿಗುತ್ತದೆ ಅಂತಲ್ಲ, ಈ ಭೂಮಿಯಲ್ಲಿ ಕಣ್ಣೀರು ಬೀಳುವುದಿಲ್ಲ ಎಂಬ ಕಾರಣಕ್ಕಾಗಿ, ಪ್ರಪಂಚದಲ್ಲಿ ಆಗುವಂಥ ಮಹಾ ವಿಪ್ಲವ ತಪ್ಪುತ್ತದೆ ಎಂಬ ಕಾರಣಕ್ಕಾಗಿ ಈ ಖಳನ ಮನಸ್ಸನ್ನು ಬದಲಾಯಿಸುವುದಕ್ಕೆ ನೀವಾದರೂ ಪ್ರಯತ್ನ ಪಡಿ. ಆಮೇಲೆ ಕೃಷ್ಣನನ್ನು ದೂರ ಬೇಡಿ.
ಕುರುಭೂಪಾಲ ಯಾವತ್ತೋ ಉತ್ತಿದ ಭೂಮಿ ಫಲ ಕೊಡುವ ಕಾಲ ಬಂತು, ನೆನಪಿರಲಿ. ಫಲವನ್ನು ಕೊಯ್ಯುವುದಕ್ಕೆ ಪಾಂಡವರು ಮಾತ್ರ ಇರುತ್ತಾರೆ, ನೀವು ಯಾರೂ ಇರುವುದಿಲ್ಲ ಎಂಬಂಥ ಸತ್ಯವನ್ನು ಮನಗಾಣಿ. ಮತ್ತೊಮ್ಮೆ ಸಾರಿ ಹೇಳ್ತಾ ಇದ್ದೇನೆ, ಇವನನ್ನು ಬದಲಾಯಿಸಿ ನನ್ನನ್ನು ದೂರಬೇಡಿ, ಇವನನ್ನು ಬದಲಾಯಿಸಿ ನನ್ನನ್ನು ದೂರಬೇಡಿ, ನನ್ನನ್ನು. ಕರುಣ.